ಸಾರ ಸಜ್ಜನರ ಸಂಗ ಮಾಡುವುದು, ದೂರ ದುರ್ಜನರ ಸಂಗ ಬೇಡವಯ್ಯ. ಆವ ಹಾವಾದಡೇನು ವಿಷವೊಂದೇ, ಅಂಥವರ ಸಂಗ ಬೇಡವಯ್ಯ. ಅಂತರಂಗ ಶುದ್ಧಿವಿಲ್ಲದವರ ಸಂಘವು ಸಿಂಗಿ ಕಾಳಕೂಟ ವಿಷವೋ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಸಜ್ಜನರ ಸಂಘದಿಂದ ಉತ್ತಮ ಗುಣ ಸಿಗುವುದು, ಅದೇ ದುರ್ಜನರ ಸಹವಾಸದಿಂದ ಕೆಟ್ಟದ್ದೇ ಆಗುವುದು. ಮಾನವನು ಅನಿವಾರ್ಯವಾಗಿ ಇನ್ನೊಬ್ಬರ ಸಂಗಡ ಇರಬೇಕಾಗುವುದು. ಅಂಥ ಸಮಯದಲ್ಲಿ ಯಾರೊಂದಿಗೆ ಇರಬೇಕೆಂಬುದು ಈ ವಚನದಲ್ಲಿ ತಿಳಿಸಿದ್ದಾರೆ. ಸತ್ಯ, ದಯೆ, ಅಹಿಂಸೆ, ಶಾಂತಿ ಮುಂತಾದ ಗುಣಗಳಿರುವ ಉತ್ತಮ ಜನರೊಂದಿಗೆ ಇರಬೇಕು. ಯಾವುದೇ ಹಾವಾದರೂ ಅದರಲ್ಲಿ ವಿಷವಿರುವುದು. ಅದರಂತೆ ದುಷ್ಟ ಜನರು ಯಾವ ರೀತಿ ಇದ್ದರೂ ಅವರ ಸಂಘದಿಂದ ದುಃಖ ಉಂಟಾಗುವುದು ಹೊರತು ಒಳ್ಳೆಯದಾಗಲು ಸಾಧ್ಯವಿಲ್ಲ. ದುಷ್ಟರ ಸಹವಾಸ ಸಿಂಗಿ ಕಾಳಕೂಟ ಸರ್ಪದ ಸಹವಾಸವಾದಂತೆ ಎಂದು ವಿವರಿಸಿದ್ದಾರೆ.